ಗಳನ್ನು ಅರ್ಪಣೆ ಮಾಡ್ತಾ, ಹತ್ತು ದಿವಸಗಳ ಕಾಲ ಅಧಿವೇಶನದಲ್ಲಿ ಕೇವಲ ಎರಡು ದಿವಸಗಳ ಮಟ್ಟಿಗೆ ಮಾತ್ರ ಉತ್ತರ ಕರ್ನಾಟಕದ ಬವಣೆ, ದುಃಖ ದುಮ್ಮಾನಗಳ ಬಗ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಈ ಭಾಗದಲ್ಲಿ ಅಧಿವೇಶನ ಆಗ್ತಾ ಇದೆ. ಹಿಂದೆ ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು ಈ ಸುವರ್ಣಸೌಧವನ್ನು ಈ ಭಾಗದ ಜನರ ಅಭಿಪ್ರಾಯಗಳಿಗೋಸ್ಕರ ಇಲ್ಲಿ ಕಟ್ಟಿದಂಥದ್ದು. ಆದರೆ ಹತ್ತು ದಿವಸದಲ್ಲಿ ಎರಡು ದಿವಸಗಳ ಕಾಲ ಮಾತ್ರ ಕೊಟ್ಟು, ಆದರೂ ಪರವಾಗಿಲ್ಲ. ಬಹುಶಃ ಈಗ ನಮ್ಮ ನಿರಾಣಿಯವರು ಬಹಳ ಹೃದಯಕ್ಕೆ ತಟ್ಟುವಂತೆ ಉತ್ತರ ಕರ್ನಾಟಕದ ಹಲವಾರು ಸಮಸ್ಯೆಗಳನ್ನು ಇಲ್ಲಿ ಅವರು ಟೇಬಲ್ ಮಾಡಿದ್ದಾರೆ. ಭಾಳ ಸಂತೋಷ, ಭಾಳ ಸಂತೋಷ. ನಾನು ಈ ಸಂದರ್ಭದಲ್ಲಿ ಅಕ್ಷರ, ಆರೋಗ್ಯ, ನೀರು, ಯಾಕೆಂದರೆ ಯಾವುದೇ ನಾಡಲ್ಲಿ, ಯಾವುದೇ ರಾಜ್ಯದಲ್ಲಿ ಅಕ್ಷರ, ಆರೋಗ್ಯ, ಅನ್ನ ಇಲ್ಲದೆ ಹೋದರೆ ಅದು ನಾಡು ಅಂತ ಅನಿಸ್ಕೊಳ್ಳಲ್ಲ. ಹಾಗಾಗಿ ಅಕ್ಷರ ಮತ್ತು ಆರೋಗ್ಯಕ್ಕೆ ಹಿಂದೆ ಭಾಳಷ್ಟು ಸರ್ಕಾರಗಳು ಒತ್ತು ಕೊಟ್ಟಿದ್ದಾವೆ. ಆದರೆ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಬಹಳ ದೊಡ್ಡ ಸಪೋರ್ಟನ್ನು ಈ ಭಾಗಕ್ಕೆ ಕೊಟ್ಟರು. ಆವತ್ತಿನ ದಿವಸ ನಾನು ಕೂಡ ಸ್ಕೂಲ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದೆ. ಇಲ್ಲಿ ಒಂದು ಕಾರ್ಯಕ್ರಮ ಆದಾಗ ಕೃಷ್ಣ ಅವರು ನಾವೆಲ್ಲ ಬಂದಿದ್ದರು. ಝೆಡ್ ಪಿ ಮೆಂಬರ್ ಅಧ್ಯಕ್ಷತೆ, ಟಿ ಪಿ ಮೆಂಬರ್ ಎಲ್ಲ ಇದ್ದರು. ಕೇಳಿದ್ರು ಕೃಷ್ಣ ಸಾಹೇಬರು ಝೆಡ್ ಪಿ ಮೆಂಬರ್ಗೆ, ಏನು ಓದಿದ್ದೀರಾ ನೀವು ಅಂತ. ದೇವದುರ್ಗ್, ದೇವದುರ್ಗಲ್ಲಿ ನಾನು ಹೀಗೀಗೇ ಸೈನ್ ಮಾಡ್ತೀನಿ ಅಷ್ಟೇ, ಇನ್ನೇನು ಓದಿಲ್ಲ ಅಂತ. ಯಾರು? Z P member. T P member, Z P member ಹೆಸರು ಸರಸ್ವತಿ ಅಂತ. ಸರಸ್ವತಿಗೆ ಪಾಪ ಓದೇ ಇಲ್ಲ ಅವರು. ಟಿ ಪಿ ಮೆಂಬರ್ ಹೆಸರು ನೀವೇನು? ಶಾರದೆ. ಏನು ಓದಿ? ಇಲ್ರಿ, ನಾನು ಹಾಗೆ ಸೈನ್ ಮಾಡ್ತೀನಿ ರೀ ಅಂತ. ಆವಾಗ ಸರ್ಕಾರಕ್ಕೆಲ್ಲ ಈ ಭಾಗದಲ್ಲಿ ನಾವು ಶಿಕ್ಷಣಕ್ಕೆ, ಅಕ್ಷರಕ್ಕೆ ಭಾಳ ಒತ್ತು ಕೊಡಬೇಕು ಅಂತಂತೇಳಿ ಆವತ್ತಿನ ದಿವಸ ಭಾಳಷ್ಟು ಇನೋವೇಟಿವ್ ಪ್ರೋಗ್ರಾಮ್ಸ್ ಕೃಷ್ಣ ಅವ್ರ ಸರ್ಕಾರದಲ್ಲಿ ಇಲ್ಲಿಗೆ ಕೊಟ್ಟು, ದೇವದುರ್ಗದ ಸಾಕ್ಷರತೆಯ ರೇಟ್ ನೋಡಿದ್ರೆ ಕೇವಲ ಮೂವತ್ತೆರಡು ಪರ್ಸೆಂಟ್, ಬಿಹಾರಕ್ಕಿಂತ ಕಡಿಮೆ ಇತ್ತು, ಬಿಹಾರಕ್ಕಿಂತ ಕಡಿಮೆ ಇತ್ತು. ಹಾಗೆ ಇಷ್ಟು ಜನ ಈ ನಾವು ಶಾಸಕರಿದ್ದು, ಈ ಭಾಗದ ಮಂತ್ರಿಗಳಿದ್ದು ಶಿಕ್ಷಣ ಮತ್ತು ಇದಕ್ಕೆ ಅವಕಾಶ ಆಗಲಿಲ್ಲ ಅಂದರೆ ಬಹುಶಃ ಆವಾಗ ಹಲವಾರು ಕಾರ್ಯಕ್ರಮಗಳಲ್ಲಿ ಶಾಲಾ ಕೊಠಡಿಗಳಿರಲಿಲ್ಲ. ರಾಯಚೂರು ಇಲ್ಲೇ ಇದ್ದಾರೆ ಬೋಸರಾಜು.
ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು, ಸರ್ಕಾರ ಒಟ್ಟಿಗೆ ಸೇರಿ ಒಟ್ಟಿಗೆ ಸೇರಿ ತಾವು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದ್ದರು, ಒಟ್ಟಿಗೆ ಸೇರಿ ಒಂದು ಒಂದು ತೀರ್ಮಾನ ತಗೊಂಡು ರಾಯಚೂರು ಜಿಲ್ಲೆಯಲ್ಲಿ ಏಕಕಾಲಕ್ಕೆ ಐದು ನೂರು ಶಾಲಾ ಕೊಠಡಿಗಳಿಗೆ ಭೂಮಿ ಪೂಜೆ, ಅದೇ ಐದು ನೂರು ಕೊಠಡಿಗೆ ಒಟ್ಟಿಗೆ ಉದ್ಘಾಟನೆ ಮಾಡುವಂಥ ಅದು ಅವತ್ತು ಬೋಸರಾಜ್ ಇಂಥವರೆಲ್ಲ ಸೇರಿ ಅವತ್ತು ಹೌದು ಮಾತಿನಂತೆ ಅವತ್ತು ಉದ್ಘಾಟನೆ ಕೂಡ ಆಯಿತು, ಐದು ನೂರು ಶಾಲಾ ಕೊಠಡಿಗಳು. ಹೀಗೆ ಅಕ್ಷರಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಹೋಗುವಂಥ ಕೆಲಸ ಆವತ್ತಿನ ದಿವಸ ಆಯಿತು ಅಂತಕ್ಕಂಥದ್ದು. ಯಾಕೆಂದರೆ ಇವತ್ತಿಗೂ ಅಷ್ಟೇ ಬಹಳ ಮುಖ್ಯ, ಬಹಳ ಮುಖ್ಯ. ಮತ್ತು ಅನ್ನ, ಈ ಭಾಗದಲ್ಲಿ ಭಾಳಷ್ಟು ಕಡೆಯಲ್ಲಿ ಮಕ್ಕಳು ಊಟ ಇಲ್ಲದೇ ಶಾಲೆಗೆ ಹೋಗ್ತಾ ಇಲ್ಲ, ಊಟ ಇಲ್ಲದೆ ಶಾಲೆ. ಹೌದು ಹೌದು. ಯಾಕೆಂದರೆ ನಾನೊಂದು ಸರಿ ಜಿಲ್ ನಮ್ಮ ಕಲಬುರಗಿ ಜಿಲ್ಲೆಯ
ನಿರಾಣಿ ತುಂಬ ಮಾತಾಡಿದರು. ವಿಶ್ವನಾಥ್ ಈಗ ನಾಲ್ಕು ನಲವತ್ತಕ್ಕೆ ಶುರು ಮಾಡಿ ಫೋರ್ ಫಾರ್ಟಿ ಕ್ಲಾಸ್
ಚಿಂಚೋಳಿ, ಅಲ್ಲಿ ಒಂದು ಹೆಣ್ಮಗಳು ಮಗುನೇ ಮಾರಿಬಿಡ್ತಾಳೆ ಹೊಟ್ಟೆಗಿಟ್ಟಿದ್ದ ಮಗುನೇ.
ನವೀನ್ ಕೇಳ್ತಾ ಇದ್ದೆ, ಈಗ ಶಿವಕುಮಾರ್.
ಆಗ ಕೃಷ್ಣ ಸಾಹೇಬರೆಲ್ಲ ನೀನೇ ಹೋಗಪ್ಪ ಅಲ್ಲಿಗೆ ಕಳಿಸ್ಕೊಡ್ತಾರೆ. ಹೋಗಿ ನಾವು ವಾಪಸ್ ಬರುವಂಥ ಸಂದರ್ಭದಲ್ಲಿ ಪಾನ್ ಹಾಕೋತಾ ಇದ್ದು ನೀರು ಮುಕ್ಕಳಿಸ್ಲಿಕ್ಕೆ ಉಗಿದಾಗ ಅಲ್ಲಿ ಒಂದು ಹೆಣ್ಮಗಳು ಹೋಗ್ತಾ ಇದ್ಲು. ಆ ಬಿಸಿಲಲ್ಲಿ ಟಾರ್ ರೋಡಲ್ಲಿ ಚಪ್ಪಲಿ ಇಲ್ಲದೆ ಹೋಗ್ತಾ ಇದ್ದಾಳೆ. ನಾನು ಅವಳು ನಿಲ್ಲಿಸಿ, ಏನಮ್ಮ ಎಲ್ಲಿಗೆ ಹೋಗ್ತಾ ಇದ್ದೀ, ದೌಡ್ ಹೋಗ್ತಾ ಇದೆಯಲ್ಲ, ನಿನಗೆಲ್ಲರೂ ಡ್ರ ಇಲ್ರಿ ಸರೇ, ಮತ್ತೆ ನೋಡ್ರಿ ಸರೇ ನಾನು ಕೂಲಿಗೆ ಹೋಗಿದ್ದೀನಿ ರೀ, ನನ್ನ ಮಗುನಲ್ಲಿ ಬಿಟ್ಟು ಶಾಲೆಗೆ ಬಿಟ್ಟು ಬಂದೀನಿ, ಇಷ್ಟೊತ್ತಾಗಿದೆ, ಆ ಮಗು ಯಾರ ಮನೆ ಬಾಗಿಲಲ್ಲಿ ನಿಂತಿದೆಯೋ ಅನ್ನಕ್ಕೆ ಅಂತ. ಹಾಗಾದರೆ ಮನೇಲಿ ಮಾಡಿಟ್ಟಿದ್ದೀಯಾ ಆ ಮಗುಗೆ? ಇಲ್ರಿ ಸರೇ. ಮತ್ತೆ ಅಲ್ಲಿ ಎಲ್ಲರೂ ಬೇಡಿ ತಿರಿದು ತಿನ್ನಿಸ್ಬಿಟ್ಟು ಬರಬೇಕು. ಎಂಥ ಪರಿಸ್ಥಿತಿ ರೀ, ಮನೇಲೂ ಏನೂ ಇಲ್ಲ, ಬೇಡಿ ತಿರಿದು ತಿನ್ನಿಸ್ಬಿಟ್ಟು ಬರಬೇಕು ಮಗುಗೆ ಅಂತ. ಆಗ ನಮ್ಮ ಜೊತೆಲಿ ಪಾಪ ವಿಜಯ ಭಾಸ್ಕರ್ ಹತ್ರ ದೊಡ್ಡ ಸೀನಿಯರ್ ಅಧಿಕಾರಿಗಳು ನನ್ನ ಜೊತೆಲಿ ಕೇಳಿದ್ರೇನ್ರಿ, ಯಾವುದಾದ್ರೂ ಸರ್ಕಾರಕ್ಕೆ ಹೃದಯ ಇದ್ದರೆ ಆ ತಾಯಿ ಮಾತನ್ನು ನಾವು ಮಾಡಬೇಕ್ರಿ, ಮಗುಗೆ ಮಧ್ಯಾಹ್ನದ ಊಟ ಕೊಡಬೇಕು ಅಂತೇಳಿ ಆವತ್ತಿನ ದಿವಸ ಒಂದು ಕಾರ್ಯಕ್ರಮ ಮಾಡಿದ್ರು. ಫಸ್ಟ್ ಈ ಈ ಭಾಗದ ಎಂಟು ಜಿಲ್ಲೆಗಳಿಗೆ ಶುರು ಮಾಡಿದ್ರು. ಎಂಟು ಜಿಲ್ಲೆಗಳಿಗೆ ರಾಯಚೂರಿಂದನೇ, ದೇವದುರ್ಗದಿಂದನೇ ಅವತ್ತಿನ ದಿವಸ ಇಲ್ಲಿಗೆ ನಾವು ಅನ್ನ ಕೊಡಲಿಕ್ಕೆ ಶುರು ಆಯಿತು. ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾ ಇದ್ದಾರೆ, ಎಂಬತ್ನಾಲ್ಕು ಲಕ್ಷ. ಬೋಸರಾಜ್ ಅವರು ನಾನು ಬಂದಾಗೆಲ್ಲ ನಮ್ಮ ಜೊತೆಗೆ ಅವ್ರು ಇರ್ತಾಯಿದ್ರು ಪಾಪ. ಹಾಗಾಗಿ ಇವತ್ತು ಅಕ್ಷರ ಬಹಳ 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 ಮುಖ್ಯ. UNICEF, United Nations International Children Welfare Fund, ಅಲ್ಲಿಂದ ಎಲ್ಲ ದುಡ್ಡು ತೊಗೊಂಬಂದು ಇವತ್ತು ನಮ್ಮ ಸರ್ಕಾರಗಳು ಅಷ್ಟೇ ಬೇರೆ ಬೇರೆ ಜಗತ್ತಿನಲ್ಲಿ ಎಲ್ಲೆಲ್ಲಿ ಸಹಾಯ ಸಿಗುತ್ತೆ ಅಲ್ಲಿ ನಾವು ತರಬೇಕಾಗುತ್ತೆ. ಬರೀ ಸಾಲ ತರೋದೆಲ್ಲ ಇಲ್ಲ, ಸಾಲ ತರೋದೆಲ್ಲ ಸರ್ಕಾರ ಬೇರೆ ಬೇರೆ ದೇಶಗಳಲ್ಲಿ ಪಾಪ್ಯುಲಿಸ್ಟ್ ಪ್ರೋಗ್ರಾಮ್ ಮಾಡಿ ಯಾವುದೇ ದೇಶದವ್ರು ಕೇಳಿದ್ರು ಕೊಡ್ತಾರೆ. ಅದು ಅಂತ ತರೋದಕ್ಕೆ ನಾವು ಪ್ರಯತ್ನ ಮಾಡಬೇಕೇ ಹೊರತು ಎಲ್ಲದಕ್ಕೂ ಇಲ್ಲೇ ಸಾಲ. ಇವತ್ತೆಷ್ಟಾಗಿದೆ? ಹತ್ತತ್ರ ಎಂಟು ಲಕ್ಷ ಕೋಟಿ ಸಾಲ ಕರ್ನಾಟಕದ ಜನರ ಮೇಲೆ ಬಿದ್ದಿರ್ತಕ್ಕಂಥದ್ದು. ಏನು ಕಾರ್ಯಕ್ರಮಕ್ಕೆ? ಹಾಗಾಗಿ ಇವತ್ತು ಅಕ್ಷರ ಇದೆಯಲ್ಲ, ಭಾಳ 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 ಮುಖ್ಯ, ಭಾಳ ಮುಖ್ಯ ಅಕ್ಷರ. ಈಗಾಗಲೇ ಶಾಲೆಗಳು ಬಾಗಿಲಾಗ್ತಾ ಇದ್ದಾವೆ, ಸರ್ಕಾರಿ ಶಾಲೆಗಳು. ಈ ಕಡೆ ಯಾತಕ್ಕೆ ನಾನು ಒಂದು ಒಂದು ಸತ್ಯ ಹೇಳ್ತೀನಿ, ಈ ಭಾಗದಲ್ಲಿ ಯಾತಕ್ಕೆ ಶಾಲೆಗಳು ಸರ್ಕಾರಿ ಸರ್ಕಾರಿ ಶಾಲೆಗಳು, ಕಾಲೇಜು, ಇಲ್ಲೆಲ್ಲ ಪ್ರೈವೇಟ್ ಕಾಲೇಜುಗಳಿರೋದೆಲ್ಲ ನಮ್ಮ ರಾಜಕಾರಣಿಗಳದೇ ಇರುವಂಥದ್ದು. ಇಲ್ಲಿ ಶಾಲೆಗಳಿರಲಿ, ಆಸ್ಪತ್ರೆಗಳಿರಲಿ, ಹೆಚ್ಚು ನಮ್ಮ ರಾಜಕಾರಣಿಗಳು. ಪಾಪ ನಾವೇ ಸರ್ಕಾರಿ ಶಾಲೆನ ಸರ್ಕಾರಿ ಆಸ್ಪತ್ರೆನ ಬಾಗಿಲಾಕಿಸ್ತೀವಿ. ಯಾಕೆ? ನಮ್ಮ ನಮ್ಮ ಸರ್ಕಾರಿ ನಮ್ಮ ಶಾಲೆ ನಮ್ಮ ಆಸ್ಪತ್ರೆ ನಡಿಬೇಕಲ್ಲ ಇಲ್ಲಿ. ಅಲ್ಲ, ಇದು ಸತ್ಯದ ಮಾತು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಹಲವಾರು ರೀತಿಯಲ್ಲಿ ಇವತ್ತು ದಿವಸ ಹಲವಾರು ರೀತಿಯಲ್ಲಿ ಹನುಮಂತ ನಿರಾಣಿಯವರು ಭಾಳ ಸೊಗಸಾಗಿ ಮನಮುಟ್ಟು ಅಂತ ಹೇಳಿದ್ರು. ಹೇಗಿದೆ ಹೇಗಿದೆ, ಯಾವ ರೀತಿ ನಾವು ಭಾವನೆಗೆ ಒಳಗಾಗಿದ್ದೀವಿ, ಇಲ್ಲಿ ಅಕ್ಷರ, ಆರೋಗ್ಯ, ಅನ್ನ ಇವಕ್ಕೆಲ್ಲ ಜನ ಎಷ್ಟು ಕಷ್ಟಪಡ್ತಾರೆ ಅಂತಂತೇಳಿ ಅವ್ರು ಹೇಳ್ತಾ ಇದ್ರು. ಬಾಗಲಕೋಟೆನಲ್ಲಿ ನಿರಾಶ್ರಿತರು ತಾವು ಹುಟ್ಟಿದಂಥ ಊರನ್ನು ಬಿಡಬೇಕಾದ್ರೆ ಎಷ್ಟು ಸಂಕಟ ಪಡ್ತಾ ಇದ್ದಾರೆ ಅಂತಂತೇಳಿ. ಅದನ್ನೇ ಅಲ್ವೇ ಪಂಪ ಮಹಾಕವಿ ಒಂದು ಕಡೆ ಹೇಳಿದಾನೆ, ಆರು ಅಂಕುಶ ಮಿಟ್ಟೊಡೆ ನೆನೆಯದೆ ಬಿಡದೆನ್ನ ಮನ ಬನವಾಸಿ ನಗರವಂತ. ನಾನು ಹುಟ್ಟಿದ ಆಡಿದ ನನ್ನ ಊರು ಬನವಾಸಿಯನ್ನು ನೆನೆದೇಕೆ ಯಾರೂ ಕೂಡ ಅಂಕುಶ ಹಾಕ್ಲಿಕ್ಕೆ ಆಗಲ್ಲ ಅಂತ. ಹಾಗೆ ಹುಟ್ಟಿದ ಊರಿದೆಯಲ್ಲ, ಬೆಳೆದ ಊರಿದೆಯಲ್ಲ, ನಾನು ಆಡಿದ ಊರಿದೆಯಲ್ಲ, ನಾನು ಕಲಿತ ಊರಿದೆಯಲ್ಲ, ಅದನ್ನು ಬಿಡಲಿಕ್ಕೆ ಆ ಭಾವನೆಗಳು ನಮ್ಮನ್ನು ಬಿಡಲ್ಲ. ಹಾಗಾಗಿ ಅವ್ರು ಹೇಳ್ತಾ ಇದ್ರು, ಹೇಗೆ ಜನ ಸಂತ್ರಸ್ತರು ಭಾವನೆಗಳಿದ್ದಾವೆ ಅಂತಕ್ಕಂಥದ್ದನ್ನು ಸರ್ಕಾರ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಅವರು ಹೇಳ್ತಾ ಹೇಳ್ತಾ ಹೋದರು. ಹಾಗಾಗಿ ಇವತ್ತಿನ ದಿವಸ ಇಲ್ಲಿ ರಸ್ತೆಗಳು ಅಷ್ಟೇ, ವಾಜಪೇಯಿಯವರು ಸ್ವರ್ಣ ಅದಿಂಥದ್ದು ಒಂದು ಒಂದು ಕಾರ್ಯಕ್ರಮ ಶುರು ಮಾಡಿದ್ಮೇಲೆ ಈ ಭಾಗದಲ್ಲಿ ದೊಡ್ಡ ದೊಡ್ಡ ರಸ್ತೆಗಳಾಯಿತು, ದೊಡ್ಡ ದೊಡ್ಡ ರಸ್ತೆಗಳಾದವು, ದೊಡ್ಡ ದೊಡ್ಡ ರಸ್ತೆಗಳಾದವು. ಮತ್ತು ನಮ್ಮ ಆರೋಗ್ಯ ಆರೋಗ್ಯನೂ ಕೂಡ ಬಹಳ ಮುಖ್ಯ. ಇದರಲ್ಲಿ ಹಾಸ್ಪಿಟಲ್ಸ್ಗಳಿದೆ. ರಾಯಚೂರಲ್ಲೇ ಯಾವುದೋ ಭಾಳ ದೊಡ್ಡ ಆಸ್ಪತ್ರೆ ತರಬೇಕು ಅಂತ ಅದೇನೋ ಅಧಿಕಾರದಕ್ಕಾಯಿತು ಏನೋ ಗೊತ್ತಾಗಲಿಲ್ಲ ಅದು. ಹಾಂ ಹಾಂ ಹೇಗೆ ಹಾಗೆ ಅದು ಎಲ್ಲ ಜಿಲ್ಲೆಗಳಲ್ಲೂ ಇವತ್ತಿನ ದಿವಸ ಬರಬೇಕಿಲ್ಲ. ಎಲ್ಲ ಜಿಲ್ಲೆಗಳಲ್ಲೂ ಅಕ್ಷರ ಮತ್ತು ಆರೋಗ್ಯ ಮತ್ತು ಅನ್ನದ ವಿಚಾರ ಹೇಳಿದ್ರು ನಿರಾಣಿ.
ಕೃಷ್ಣಾ ಭಾಗ್ಯ ಜಲ ಒಂದು ಲಕ್ಷ ಕೋಟಿ ಕೊಟ್ಟರೆ ಅಷ್ಟು ಪೂರ್ಣ ಆಗ್ಬೋದು ಅಂತಕ್ಕಂಥ. ಈ ಸಂದರ್ಭದಲ್ಲಿ ನಾನು ನಮ್ಮ ಸ್ನೇಹಿತರಿಗೆ ಯಾರು ಬೇಜಾರು ಮಾಡ್ಕೋಬಾರ್ದು. ಗ್ಯಾರಂಟಿ ಯೋಜನೆಗೆ ನಾನು ಗ್ಯಾರಂಟಿ ಯೋಜನೆನ ವಿರೋಧ ಮಾಡ್ತಾ ಇಲ್ಲ, ಗ್ಯಾರಂಟಿ ಯೋಜನೆನ ವಿರೋಧ ಮಾಡ್ತಾ ಇಲ್ಲ. ಅದು ಗ್ಯಾರಂಟಿ ಯೋಜನೆಯಿಂದ ಯಾವ ರೀತಿ ಆಗ್ತಾ ಇದೆ? ಯಾವುದೇ ಸರ್ಕಾರ ತನ್ನ ಕಾರ್ಯಕ್ರಮಗಳನ್ನು ದುಡಿಯುವ ಶಕ್ತಿ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಬೇಕು, ಅದು ಸರ್ಕಾರ. ಇವತ್ತು ನಿನ್ನ ಹೆಂಡ್ತಿಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ಎರಡೆರಡು ಸಾವಿರ ಏನು ಅದಕ್ಕೆ? Is it a program? ಎಷ್ಟಾಗಿದೆ ಇವತ್ತೀಗಾಗಲೇ ಒಂದು ಲಕ್ಷ ಕೋಟಿ ಮೀರಿದೆ ನೀವು ಕೊಟ್ಟಿರುವಂಥದ್ದು. ಆ ಲಕ್ಷ ಕೋಟಿಯನ್ನು ಅಪ್ಪರ್ ಕೃಷ್ಣಾಗ ಹಾಕಿದರೆ ಆ ಭಾಗದ ಜನರಿಗೆ ಅನ್ನ ಹುಟ್ಟುತ್ತಿರ್ಲಿಲ್ಲ, ಆ ಭಾಗದ ಜನರಿಗೆ ಅನ್ನ ಹುಟ್ಟು. ಹೌದಪ್ಪ, ಹಿಂದೆನೂ ಕೂಡ Congress ಸರ್ಕಾರ ಒಂದು ಮಾನದಂಡ ಇತ್ತು, ಮಾನದಂಡ ಓಲ್ಡ್ ಏಜ್ ಪೆನ್ಷನ್ ಎಸ್ ಅರವತ್ತು ಅರವತ್ತೈದು ವರ್ಷ.
ಸನ್ಮಾನ್ಯ ಒಂದು ಒಂದು ನಿಮಿಷ ಸಭಾಪತಿಗಳೇ.
ಇಲ್ಲ ಸರ್, ನಾನು ಮುಗಿಸ್ಬಿಡ್ತೀನಿ, ಅದೇನು ದೊಡ್ಡ ವಿಚಾರ ಎಲ್ಲ, ಕೂತ್ಕೊಳ್ಳಿ.
ಅಲ್ಲ, ಅದು ಹಂಗಾದ್ರೆ ನಿಮ್ಮ ಪ್ರಕಾರ ಗ್ಯಾರಂಟಿಗಳು ನಿಲ್ಲಿಸ್ಬೇಕಾ?
ನಾವು ನೀವೆಲ್ಲ ಒಂದೇ ಕಡೆ ಇದ್ದವರಲ್ಲ.
ಅಲ್ಲ, ಗ್ಯಾರಂಟಿಗಳು ನಿಲ್ಲಿಸ್ಬೇಕಾ?
ಆ ಆ
ಅಲ್ಲ, ಗ್ಯಾರಂಟಿಗಳನ್ನ ನಿಲ್ಲಿಸ್ಬೇಕಾ ಅಂತ ಕೇಳ್ತಾ ಇದೀನಿ.
ನಾನು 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 ಗ್ಯಾರಂಟಿಗೆ ವಿರೋಧ ಮಾಡ್ತಾ ಇಲ್ಲ.
ಅಲ್ಲ, ಗ್ಯಾರಂಟಿಗಳು ನಿಲ್ಲಿಸ್ಬೇಕಾ?
ಗ್ಯಾರಂಟಿಯಿಂದ ಜನರಿಗೆ ಎಷ್ಟು ಅನುಕೂಲ ಆಯಿತು, ದುಡಿಯೋ ಕೈಗೆ ಉದ್ಯೋಗ ಸಿಗ್ತಾ ಗ್ಯಾರಂಟಿಯಿಂದ. ಈಗ ಹಿಂದೆ Congress ಸರ್ಕಾರದಲ್ಲಿ ನಾವೊಂದು ಮಾನದಂಡ ಇಟ್ಟಿದ್ವಿ, ಓಲ್ಡ್ ಏಜ್ ಪೆನ್ಷನ್ ಎಸ್ ಅರವತ್ತೈದು ವರ್ಷ ಆಗಿರ್ಬೇಕು,
ಅಲ್ಲ, ಅದು ಒಂದು ಸೋಷಿಯಲ್ ಸೆಕ್ಟರ್ ಗ್ಯಾರಂಟಿ ಕೊಟ್ಟಿರೋದು ಹೆಣ್ಮಕ್ಳ ಆರ್ಥಿಕ ಸಬಲೀಕರಣಕ್ಕೆ ಕೊಟ್ಟಿರ್ತಕ್ಕಂಥದ್ದು.
ಫಿಸಿಕಲಿ ಹ್ಯಾಂಡಿಕ್ಯಾಪ್, ಕೂತ್ಕೊಳ್ಳಿ ಅಮ್ಮ, ಫಿಸಿಕಲಿ ಹ್ಯಾಂಡಿಕ್ಯಾಪ್ ನಿಮಗೆ ಎಪ್ಪತ್ತು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ ಆಗಿರಬೇಕು.
ಅದು ಹೆಣ್ಮಕ್ಳ ಸಬಲೀಕರಣಕ್ಕೆ ವಿರೋಧ ಮಾಡ್ದಂಗೆ ನೀವು.
ಇಲ್ಲಿ ಯಾವುದು ಇಲ್ವಲ್ಲ ನಿಮಗೆ. ಅರೆ ಚೀಫ್ ಸೆಕ್ರೆಟರಿಗೂ ಎರಡು ಸಾವಿರ ರೂಪಾಯಿ ಕೊಡ್ಬೋದು ನೀವು, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿರೋರ್ಗೂ ಎರಡು ಸಾವಿರ ರೂಪಾಯಿ ಕೊಡ್ಬೋದು. ನಾನು ಅದಕ್ಕೆ ಒಂದು ಸರ್ಕಾರ ಬಹಳ ವಿವೇಕಯುತವಾಗಿ, ವಿವೇಚನಾಯುತವಾಗಿ tax payers money, we are spending tax payers money, ಯಾರ್ದೋ ದುಡ್ಡಲ್ಲ ಇದು. ಈಗಾಗಲೇ ಎಂಟು ಲಕ್ಷ ಕೋಟಿ ಸಾಲ ಮೀರ್ತಾ ಹೋಗ್ತಾ ಇದ್ದೀವಿ. ಹಾಗಾದ್ರೆ ಯಾರು ಇದನ್ನು ತೀರಿಸುವಂಥವ್ರು? ಹಾಗಾಗಿ ಬಟ್ ವಿವೇಚನೆಯಿಂದ, ವಿವೇಕದಿಂದ ನಾವು ಕಾರ್ಯಕ್ರಮಗಳನ್ನ ರೂಪಿಸಿ ನಮ್ಮ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕೆ ಹೊರತು ಹೀಗಲ್ಲ ಅಂತಕ್ಕಂಥದ್ರೆ ನಾನು ನೇರವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತು ಒಂದು ಇವತ್ತು ಎಸ್ ನಾನು ಇದನ್ನು ಕುಮಾರಸ್ವಾಮಿಯವ್ರಿಗೂ ಕೂಡ ಓಪನ್ ಅಸೆಂಬ್ಲಿಯಲ್ಲಿ ಹೇಳಿದೆ ನಾನು. ಮುಖ್ಯಮಂತ್ರಿಗಳೇ, ಭಾಳ ಇಂಪಾರ್ಟೆಂಟ್ ಮೂರು ಇಲಾಖೆಗಳಿದ್ದಾವೆ ನಮ್ಮಲ್ಲಿ. ಮೂವತ್ತ್ಮೂರು ಇಲಾಖೆಗಳಲ್ಲಿ ಮೂರು ಇಲಾಖೆ ಭಾಳ ಇಂಪಾರ್ಟೆಂಟ್. ಒಂದು ಫೈನಾನ್ಸ್, ಒಂದು ಡಿ ಪಿ ಆರ್, ಒಂದು ಲಾ. ಈ ಮೂರು ಕೂತ್ರೇನೆ ಸಮಸ್ಯೆಗಳು ಪರಿಹಾರ ಆಗೋದು. ಇಲ್ಲಾಂದರೆ ಮೂರು ಓಡಾಡ್ತಾ ಇರ್ತವೆ, ಬರೀ ಫೈಲ್ಸ್ ತಿರುಗ್ತಾ ಇರ್ತವೆ, ಏನೂ ಆಗಲ್ಲ. ಈ ಮೂರು ಒಟ್ಟಿಗೆ ಕೂತಾಗಲೇ ಡಿಸಿಷನ್ ಆಗುತ್ತೆ, ಡಿಸಿಷನ್ ಆಗುತ್ತೆ. ಹಾಗಾಗಿ ಈ ಮೂರರಲ್ಲಿ ಎರಡು ಇಲಾಖೆಗಳು ಯಾರ ಹತ್ರ ಇದ್ದಾವೆ? ಮುಖ್ಯಮಂತ್ರಿ ಹತ್ರನೇ ಇದೆ.
ಮುಖ್ಯಮಂತ್ರಿಗಳು he doesn't have time, it's a time factor. ಹೌದು, ನಿಮ್ಗೆಲ್ಲ ಶಕ್ತಿನೂ ಇದೆ, ಬುದ್ಧಿವಂತಿಕೆ ಇದೆ, ಟೈಮ್ ಎಲ್ಲಿದೆ ನಿಮಗೆ? ಡಿ ಪಿ ಆರ್, ಅಯ್ಯೋಯ್ಯೋ, ನಿಮ್ಮ I A S K A S ಅಧಿಕಾರಿಗಳಿಗೆ ಪ್ರಮೋಷನ್ನು, ಪೋಸ್ಟಿಂಗ್ಸ್ ಇದೆಲ್ಲ ಕೊಡು ದೊಡ್ಡ ಡಿಪಾರ್ಟ್ಮೆಂಟ್ ಅದು. ನಮ್ಮ ಆಡಳಿತದ ಹೃದಯ ಅದು ಡಿ ಪಿ ಆರ್ ಡಿಪಾರ್ಟ್ಮೆಂಟ್. ಏನಾಗ್ತಾ ಇದೆ ಡಿ ಪಿ ಆರ್ ಡಿಪಾರ್ಟ್ಮೆಂಟಲ್ಲಿ? ಯಾರೋ ಬರ್ಕೊಂಬಂದಿದ್ದಕ್ಕೆ ಸೈನ್ ಹಾಕಿ ಕಳಿಸ್ತಾ ಇದ್ದೀವಿ, ಯಾರೋ ಬರ್ಕೊಂಬಂದು ಸೈನ್ ಹಾಕಿ ಕಳಿಸ್ತಾ ಇದ್ದೀವಿ. ಎಲ್ಲೆಲ್ಲೋ ಏನೋ ಡಿ ಸಿ ಪಾಸಿ ಪೋಸ್ಟಿಂಗ್ಸ್ಗೆಲ್ಲ ಏನೇನೋ ಆಗ್ತಾ ಇದೆ ಇವತ್ತು. ಹಾಂ, ಸೊ ಹಾಗಾಗಿ ಇವತ್ತು ನಾನು ಅದನ್ನು ಹೇಳಿದೆ ಕುಮಾರಸ್ವಾಮಿ, ದಯವಿಟ್ಟು ಹಾಗಾದರೆ ಇಷ್ಟು ಜನರಲ್ಲಿ ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಡೆಸುವಂಥ ಒಬ್ಬ ಎಮ್ ಎಲ್ ಎ ಇಲ್ವೇ ನಮ್ಮ ರಾಜ್ಯದಲ್ಲಿ? ಕೊಡಿ ಅವರಿಗೆ, ಡಿ ಪಿ ಆರ್ ಒಬ್ಬರಿಗೂ ಕೊಡಿ, ಸೂಪರ್ವೈಸ್ ಮಾಡಿ. Because the chief minister has got every power to summon any file, any minister, any officer. Is a supremo power. King cannot be questioned. ಆ ಥರ ಇದೆ ಅದು ಮುಖ್ಯಮಂತ್ರಿ ಅಧಿಕಾರ, ಪ್ರೈಮ್ ಮಿನಿಸ್ಟರ್ ಅಧಿಕಾರ. ಹಾಗಾಗಿ ಇವತ್ತೇನಾಗಿದೆ, ಈ ಇಲಾಖೆ ಮೂರು ಇಲಾಖೆಗಳು ನಮ್ಮ ಹಿಡಿತವನ್ನು ತಪ್ಪೋಗಿರೋದ್ರಿಂದ ಆಡಳಿತ ಏರುಪೇರಾಗುತ್ತೆ. ಆಡಳಿತ ಏರುಪೇರಾಗೋದ್ರಿಂದ ಅಭಿವೃದ್ಧಿಯೂ ಕೂಡ ಏರುಪೇರಾಗ್ತಾ ಹೋಗ್ತಾ ಇರ್ತದೆ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶಗಳು ಅಂತಂಥೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಹೋಗ್ತೀನಿ ನಾನು. ಹಾಗಾಗಿ ಸ್ನೇಹಿತರೆ, ಇನ್ನೂ ಬೇಕಾದಷ್ಟಿದೆ ಮಾತಾಡುವಂಥದ್ದು. ಈ ಭಾಗದವರು ಮಾತಾಡಲಿ ಆ ವಿಚಾರಗಳನ್ನು. ನಾನು ಮತ್ತು ಮತ್ತು ನಾನು ಎಕ್ಸ್ಪ್ರೆಸ್ ಮಾಡ್ತೀನಿ ಸಲೀಂ ಸಾಹೇಬ್ರೆ, ನಾನು ನಿಮ್ಮ ಗ್ಯಾರಂಟಿನ ವಿರೋಧ ಮಾಡ್ತಾ ಇಲ್ಲ. ಗ್ಯಾರಂಟಿಯಿಂದ ರಾಜ್ಯದ ಅಭಿವೃದ್ಧಿಗೇನು ಅನುಕೂಲ ಆಯಿತು? ಹಾಂ, ರಾಜ್ಯದ ಅಭಿವೃದ್ಧಿಗೆ ಹೌದಪ್ಪ. ದೇವರಾಜ ಅರಸು ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಕೊಟ್ಟರೆ, ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ದುಡಿಯೋ ಕೈ ಉದ್ಯೋಗ ಕೊಟ್ಟರು ರೈತನಿಗೆ. ಬಂಗಾರಪ್ಪನವರು ಹತ್ತು ಎಚ್ ಪಿ ಪವರ್ ಕೊಟ್ಟರು ಫ್ರೀ, ಇವತ್ತಿಗೂ ನಡೀತಾ ಇದೆ. ಯಾಕೆಂದ್ರೆ ನೀರಾವರಿ ಅರುವತ್ತು ಭಾಗ ನೀರಾವರಿ ನಾವು ಭೂಮಿಯಿಂದನೇ ಎತ್ತಬೇಕು, ನಲವತ್ತು ಭಾಗ ಮಾತ್ರ ನಮ್ಮ ನಾಲೆಗಳು, ಹೊಳೆಗಳು, ಅಣೆಕಟ್ಟುಗಳಿಂದ ನಾವು ತರ್ತಾ ಇರೋದು. ಅರುವತ್ತು ಭಾಗಕ್ಕೆ ಹತ್ತು ಎಚ್ ಪಿ ಫ್ರೀ ಕೊಟ್ಟರಲ್ಲಿ ಬಂಗಾರಪ್ಪ. ಆ ಥರ ಪ್ರೋಗ್ರಾಮ್ಗಳು ಬೇಕು ನಾಡಿಗೆ, ದೇಶದ ಉದ್ಧಾರಕ್ಕೆ ಹೊರತು ಫ್ರೀ ಪ್ರೋಗ್ರಾಮ್ಸ್ ಅಲ್ಲ. ನೋ ನೋ, ದಯವಿಟ್ಟು ನಾನು ನಾನು ನಿಜ ನಾನು ನಿಜ, ಬಟ್ ಅದಲ್ಲ ಅದಲ್ಲ. ಹಾಗಾಗಿ ಇವತ್ತು ನಾನು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಗ್ಗೆ ಮಾತಾಡ್ತಾ, ನಮ್ಮ ಪರಮೇಶ್ವರ್ ಸಾಹೇಬರು ಎಲ್ಲ ಇದ್ದಾರೆ. ಯಾಕೆ ನೀವು ದಾವಣಗೆರೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೊಡೋಕ್ಕಾಗಿಲ್ಲ?
ಎಲ್ಲ ಜಿಲ್ಲೆಗಳಿಗೂ ಮೆಡಿಕಲ್ ಕಾಲೇಜ್ ಕೊಡ್ತೀವಿ, ಕೊಡಿ. ಮತ್ತು ದಾವಣಗೆರೆ ಯಾಕೆ ಅಷ್ಟು ಸುಲಭ ಇಲ್ಲ ನೀವು ದಾವಣಗೆರೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ತಗೊಂಡೋಗಿ, because of the private octopus ಇದೆ ಅಲ್ಲಿ. ನಿಮ್ಮನ್ನ ಅಷ್ಟು ಸುಲಭವಾಗಿ ಬಿಡಲ್ಲ ಅಲ್ಲಿ ದಾವಣಗೆರೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ತಗೊಂಡು ಹೋಗೋದಕ್ಕೆ. ಹಾಗೆ ಇವತ್ತು ಏನಾಗಿದೆ ಅಂತಂದರೆ ಅಭಿವೃದ್ಧಿಗೆ ಕುಂಠಿತರೂ ನಾವೇ, ಸಂಕಟಸ್ಥರೂ ನಾವೇ. ಹಾಗಾಗಿದೆ. ಯಾರು? ನಾವು ರಾಜಕಾರಣಿಗಳು. ಅದನ್ನ ಇವತ್ತು ನಾವು ಅರ್ಥ ಮಾಡಿಕೊಂಡು ಮುಂದುವರೆದ್ರೆ ಬೇಕಾದಷ್ಟಾಗುತ್ತೆ. ಮತ್ತು ಯಶಸ್ವಿನಿ ಎಸ್ ಎಂ ಕೃಷ್ಣ ಅವರು ಆರೋಗ್ಯ, ನಾ ಹೇಳ್ದಲ್ಲ ಅಕ್ಷರ ಆರೋಗ್ಯ ಅನ್ನ ಯಶಸ್ವಿನಿ ಪ್ರೋಗ್ರಾಮ್. ನಾನು ಕೋಆಪರೇಟಿವ್ ಮಿನಿಸ್ಟರ್ ಇದ್ದಾಗ ಕೃಷ್ಣ ಸಾಹೇಬ್ರು ಹೇಳಿ ಮಾಡಿಸಿದಂಥದ್ದು. ಹತ್ತು ರೂಪಾಯಿಗೆ ನಿಮಗೆ ಮೂರು ಲಕ್ಷ ರೂಪಾಯಿ ತನಕ free operations, only operations, free operations. ತಾವು ಹದಿಮೂರನೇ ಇಸ್ವಿನಲ್ಲಿ ಬಂದ್ರಿ ಮುಖ್ಯಮಂತ್ರಿಗಳಾಗಿ, ಹದಿನೈದನೇ ಇಸ್ವಿನಲ್ಲಿ ಯಶಸ್ವಿನಿನ ನೀವು ತೆಗೆದಾಕ್ಬಿಟ್ಟಿರ್ತೀರಿ. It was withdrawn. Such an important programme of a government was withdrawn. ಆರೋಗ್ಯ, ಆ ನಾಡಿನ ಜನರ ಆರೋಗ್ಯ.
Sir sir sorry sir, ನಾ ಅವ್ರು ಬಂದಾಗ ತೆಗ್ದಿದ್ದಲ್ಲ, ನೆಕ್ಸ್ಟ್ ಗೌರ್ಮೆಂಟ್ ತೆಗ್ದಿದ್ದು.
ಹತ್ತು ಈಗ ನೋಡಿಯಮ್ಮ, ಕೇಳಿ ಕೇಳಿ
No no no, Siddaramaiah government ಅಲ್ಲಿ ಯಶಸ್ವಿನಿ ತೆಗ್ದಿಲ್ಲ.
ಅಲ್ಲಮ್ಮ, ಅಲ್
Next government remove. Once again we started this this government.
ಅಲ್ಲಪ್ಪ, ನಾನು ಹಂಗಾರೆ ನಿಜ ಅಲ್ವಾ? ಹದ್ ಹದಿನೈದನೇ ಇಸ್ವಿನಲ್ಲಿ Yashaswini was withdrawn, is it not? ಆಮೇಲಿಂದ ನಾವು ಯಡಿಯೂರಪ್ಪನವರು ಮಾಡಲಿಲ್ಲ. ಆಮೇಲೆ ಬೊಮ್ಮಾಯಿಯವ್ರ ಸರ್ಕಾರ ಬಂದಾಗ ನಾನು ಸಿಕ್ಕ ರಿಕ್ವೆಸ್ಟ್, ಇಲ್ಲಪ್ಪ ಮಾಡಬೇಕು. ಆಮೇಲೆ ತಿರುಗಿ ಮತ್ತೆ it was ಮತ್ತೆ ರೀಓಪನ್ಡ್ ಯಶಸ್ವಿನಿ. ಅಕ್ಷರ, ಆರೋಗ್ಯ, ನೀರು. ನೀರು ಇಷ್ಟೊತ್ತು ಮಾತಾಡಿದ್ರು ನಿರಾಣಿ ನೀರು ಹೇಗೆ ಅಂತಕ್ಕಂಥದ್ದು. ಹಾಗೆ ಇವಾಗ ಜೆ ಎಮ್ ಎಮ್ ಮೆಷಿನ್ ಬಂತು. ಅಯ್ಯೋ, ಊರು ತುಂಬ ಎಲ್ಲ ಗುಂಡಿ ಒಗಡಿದ್ರು, ಊರು ತುಂಬ ಗುಂಡಿ, ಊರು ತುಂಬ ನಲ್ಲಿಗಳು, ಪೈಪ್ಗಳು, ನೀರಿಲ್ಲ, ನೀರಿಲ್ಲ. ಎಲ್ಲ ಕಡೆನೂ ಪೈಪ್ ಹಾಕಿದ್ದಾರೆ, ನಲ್ಲಿ ಹಾಕಿದ್ದಾರೆ, ಎಲ್ಲ ನೀರಿಲ್ಲ. ಜೆ ಎಮ್ ಎಮ್ ದೊಡ್ಡ ಕರ್ಮಕಾಂಡ ಆ ಜೆ ಎಮ್ ಎಮ್. ಹಾ, ದೊಡ್ಡ ಕರ್ಮಕಾಂಡ. ಯಾರು ಈ ಕರ್ಮಕಾಂಡಕ್ಕೆ ಹೊಣೆ? ಯಾರು? ನಾವೇ, ನಾವೇ. ನನ್ನ ಜೊತೆಗೆ ನಮ್ಮ ಅಧಿಕಾರಿಗಳು. ನಾನು ನಾನು ಸರಿಗಿದ್ರೆ ನಮ್ಮ ಅಧಿಕಾರಿಗಳು ಸರಿಗಿರ್ತಾರಲ್ವಾ? It is democratic ideology. ಹಾಂ, ಮೆಷಿನರಿ ನಾನು ಸರಿಗಿದ್ರೆ ಮೆಷಿನರಿ ಸರಿಯಾಗಿರುತ್ತೆ. ಹಾಗಾಗಿ ಇವತ್ತು ಭಾಳಷ್ಟು ವಿಚಾರದಲ್ಲಿ ಯಾವ್ದು ಭಾಳಷ್ಟು ಶಿಕ್ಷಕರು ಎಷ್ಟು ಜನ ಇದ್ದಾರೆ ಸ್ವಾಮಿ? ಉತ್ತರ ಕರ್ನಾಟಕದಲ್ಲಿ ಶಿಕ್ಷಕರು ಕೇವಲ ನಲವತ್ತೈದು ಪರ್ಸೆಂಟ್. ಅಧಿಕಾರಿಗಳು ಎಷ್ಟಿದ್ದಾರೆ? ಕೇವಲ ನಲವತ್ತೈದು ಪರ್ಸೆಂಟ್.
ನಿಮ್ಗೆ ಅಧಿಕಾರಿಗಳೇ ಇಲ್ಲ ಅಂತಂದ್ರೆ ಆಡಳಿತ ಹೇಗೆ ನಡೆಯುತ್ತೆ ನಿಮಗೆ? ಆಡಳಿತನೇ ನಡೀದೇ ಇದ್ಮೇಲೆ ಅಭಿವೃದ್ಧಿ ಹೇಗಾಗ್ತದೆ? ನಾನು ಅಭಿವೃದ್ಧಿ, ಎಲ್ಲಿ ನಿಮ್ಮ ಅಭಿವೃದ್ಧಿ? ಅಧಿಕಾರಿಗಳೇ ಇಲ್ವಲ್ಲ. ಅಯ್ಯೋಯ್ಯೋ, ನೀವು ಈ ಕಡೆ ಭಾಗದಲ್ಲಿ ಒಬ್ಬ ತಹಶೀಲ್ದಾರು ನಾಲ್ಕೈದು ತಾಲೂಕು ಇನ್ಚಾರ್ಜ್ ಇದ್ದಾರೆ, ಜೂನಿಯರ್ ಇಂಜಿನಿಯರು ಸೂಪರಿಂಟೆಂಡಿಂಗ್ ಇಂಜಿನಿಯರ್ ತನಕ ಇನ್ಚಾರ್ಜ್ ಇದ್ದಾರೆ. ಮತ್ತೆ ಹೇಗೆ ಡೆವಲಪ್ಮೆಂಟ್ ಆಗುತ್ತೆ? ಹೇಗೆ ಡೆವಲಪ್ಮೆಂಟ್ ಆಗುತ್ತೆ? So these are all the issues. ಈ ಕಡೆ ಭಾಗದಲ್ಲಿ ನಮ್ಮ ಬೋಸರಾಜ್ ಅವರಿಗೆ ಚೆನ್ನಾಗಿ ಗೊತ್ತಿದೆಯಲ್ಲ ಪಾಪ, ಬಟ್ ಅವರು ಹೆಲ್ಪ್ಲೆಸ್, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ. ಈಗ ಊಟದ್ದು ಅಷ್ಟೇ, ಮಕ್ಕಳು ಕೊಡ್ತಾ ಇದ್ದದ್ದು ಏನೇನೋ ಆಯಿತು ಕಥೆನೋ ಅದು, ಅದೇನೇ ಇರಲಿ. ಬಟ್ ಅಕ್ಷರ, ಆರೋಗ್ಯ, ನೀರಾವರಿ. ಆಕೆ ಅನ್ನ, ನೀರಾವರಿ ಅಂದರೆ ಅನ್ನ, ಅಕ್ಷರ, ಆರೋಗ್ಯ, ಅನ್ನ, ಈ ಮೂರು ಇದ್ದರೆ ಆ ನಾಡು ಸುಭಿಕ್ಷವಾಗಿರುತ್ತೆ. ಈ ಮೂರು ಇದ್ದರೆ ಆ ರಾಜ್ಯ ಅಭಿವೃದ್ಧಿ ಹೊಂದುತ್ತೆ. ಈ ಮೂರು ಇಲ್ಲ ಅಂದರೆ ಅಭಿವೃದ್ಧಿಯೂ ಇಲ್ಲ, ಆ ಏನು ಏನೂ ಆಗೋದಿಲ್ಲ. ಹಾಗಾಗಿ ಯಾವುದೇ ಸರ್ಕಾರಗಳು ಇತ್ತ ಕಡೆ ಹೆಚ್ಚು ಗಮನ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ನೋಡಿ ಸರ್, ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ. ನಮ್ಮ ಈ ಭಾಗದಲ್ಲಿ ಅಕ್ಷರ ಶುರು ಮಾ ಜೂನಿಯರ್ ಕಾಲೇಜಸ್ ಎಲ್ಲ ಕೊಟ್ಟು ಇಲ್ಲಿ ಜೂನಿಯರ್ ಕಾಲೇಜ್ಗಳು ಇವತ್ತು ಯಾವ್ದಾದ್ರು ಸರ್ಕಾರಿ ಕೆಲಸಕ್ಕೆ ನೀವು ಅರ್ಜಿ ಹಾಕ್ಬೇಕಾದ್ರೆ ಪಿ ಯು ಸಿ ಕೇಳ್ತಾನೆ. ಇಲ್ಲಿ ಏಳನೇ ಕ್ಲಾಸ್ಗೆ ನಿಂತೋಯ್ತಾ ಇತ್ತು, ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ ಹುಡುಗರು. ಏಳನೇ class last high school, S L ಸಿನೇ ಇಲ್ಲ, ಅವ್ನು ಎಲ್ಲಿ ಹೋಯ್ತಾನೆ ಕೆಲಸಕ್ಕೆ? ಅವಾಗ ಶುರು ಮಾಡಿದ್ದು ಕೃಷ್ಣ ಅವ್ರ ಕಾಲದಲ್ಲಿ. ಇವತ್ತು ನೋಡಿ ಬ್ಯಾಂಗ್ಳೂರಲ್ಲಿ ಯಾರು ಪೊಲೀಸ್ಗೆ ಯಾವ್ರಪ್ಪ, ನಾನು ರೀ ಬಾಗಲಕೋಟ್ ರೀ, ನಾನು ರೀ ಬಿಜಾಪುರ ರೀ, ಈ ಭಾಗದವರು ಬೆಂಗಳೂರಲ್ಲಿದ್ದಾರೆ ಸ್ವಾಮಿ. ಹಾಂ, ಹೆಂಗಾಯ್ತು? Because of the education. ಅವನಿಗೆ ಕೊಟ್ಟ ಅಕ್ಷರ ಇವತ್ತು ಅವನನ್ನು ಬೆಂಗಳೂರು ಕರ್ಕೊಂಬಂದಿದೆ ಉದ್ಯೋಗಕ್ಕೆ. ಇದು ಒಂದು ಸರ್ಕಾರದ ಕೆಲಸ. ಸರ್ಕಾರ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಬೇಕಾಷ್ಟು ಥರ ಇದೆ, ಚರ್ಚೆಗಳಾಗಬೇಕಾಗುತ್ತೆ ಅದಕ್ಕೆ. ಪಾಪ ನಾವಿಲ್ಲಿ ಬರ್ತೀವಿ, ಏನೋ ಹೇಳ್ತೀವಿ ಅಂತ ಹೋಗ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ. ಹಾಗಾಗಿ ಪಾಪ ನಾವು ಸುಧಾಕರ್ ಇದ್ದಾರೆ, higher education higher education minister. ನಾನು ಹೇಳಬಾರ್ದು, ಕೆಲವರು ಅಯೋಗ್ಯ ರಾಜ್ಯಪಾಲರುಗಳು, ಅಯೋಗ್ಯರವರು ದುಡ್ಡು ತಗೊಂಡು ವೈಸ್ ಚಾನ್ಸಲರ್ ಮಾಡಿಬಿಟ್ರು ಭಾಳ ಜನನ್ನ. ನೀವಲ್ಲ ಸರ್, ರಾಜ್ಯಪಾಲರು, ರಾಜ್ಯಪಾಲರುಗಳು ದುಡ್ಡು ತೊಗೊಂಡು ಸರ್ ಐದು ಕೋಟಿ ಆರು ಕೋಟಿ ತೊಗೊಂಡು ವೈಸ್ ಚಾನ್ಸಲರ್ ಅವನೇನು ಮಾಡ್ತಾನೆ, ಬೇರೆ ಕೆಲಸ ಇಲ್ಲ, ಬಂದು ಹುಡುಗರು ಐದು ಲಕ್ಷ ಇಸ್ಕೋ, ನೀನು ಕ್ಲರ್ಕ್ ಕೆಲಸ ಕೊಡು, ಅದು ಕೊಡು, ಇದು ಕೊಡು.
ಮಾತಾಡಿಸ್ಬೇಕಲ್ಲ.
ಇವತ್ತು ಯೂನಿವರ್ಸಿಟಿಗಳು ಏನಾಗಿದ್ದಾವೆ ಇಲ್ಲಿ? ಯೂನಿವರ್ಸಿಟಿಗಳು ಏನಾಗಿದ್ದಾವೆ ಸ್ವಾಮಿ ಇವತ್ತಿನ ದಿವಸ?
ಒನ್ ಒನ್ ಸೆಕೆಂಡ್ ವಿಶ್ವನಾಥ್ ಸಾಹೇಬ್, ದಯವಿಟ್ಟು ರಾಜ್ಯ ರಾಜ್ಯಪಾಲರದ ಸಾಂವಿಧಾನಿಕ ಹುದ್ದೆ, ದಯವಿಟ್ಟು ದಯವಿಟ್ಟು ರಾಜ್ಯಪಾಲರು ಅನ್ನುವಂಥದ್ದನ್ನು ಕಡತದಿಂದ ತೆಗೆದುಹಾಕಿ, ದಯವಿಟ್ಟು ಅದನ್ನು ಉಲ್ಲೇಖ ಮಾಡಬೇಡಿ.
ಹಾಗಾಗಿ ಅಕ್ಷರ ಮತ್ತು ಆರೋಗ್ಯಕ್ಕೆ ಒಂದು ಹೊಸ ಇದನ್ನು ಕೊಡಬೇಕು ಅಂಥೇಳಿ ಅವಕಾಶಕ್ಕಾಗಿ ಏನು ಏನಂದ್ರಿ ಏನು ಸ್ವಾಮಿ?
ಹೇಳಿ.
ಆ ಇದು ಸಾರ್ವಭೌಮ ಸದನ.
ಇಲ್ಲ, ಸಾಂವಿಧಾನಿಕವಾಗಿರುವಂಥ ಹುದ್ದೆ.
ನೋ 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 ಇದು ಸಾರ್ವಭೌಮ. ನೋ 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 ನಿಮಗೆ ನಂಜೇಗೌಡರು ಅಂತಿದ್ರು, ಎಚ್ ಎನ್ ನಂಜೇಗೌಡರು ಹೌಸಲ್ಲೇ ಹೇಳೋರು ಅವ್ರು ಪ್ರಧಾನಮಂತ್ರಿಗೂ.
ಇಲ್ಲ, ಕಡತದಿಂದ ತೆಗೀರಿ ಅದು.
ಅಲ್ಲ, ಇದು ನಾನು ಏನು ಸುಳ್ಳು ಹೇಳ್ತಾ ಇಲ್ಲ, ಇರೋ ವಿಚಾರ ಹೇಳ್ತಾ ಇದ್ದೀನಿ. What was happen what was happening in the state with the governors.
ಈಗಲೂ ಸತ್ಯನೇ ಅದು.
ಹಾ, ಮತ್ತೆ ಹಾಗಾಗಿ ಸಭಾಪತಿಗಳೇ, ಭಾಳ ಸಂತೋಷ, ಇಷ್ಟೊತ್ತು ಸಮಯ ಕೊಟ್ರಿ. ನಮ್ಮ ಸ್ನೇಹಿತರೆಲ್ಲ ಇರೋ ವಿಚಾರ ತಿಳ್ಕೊಂಡಿದ್ದಾರೆ.
ಇಲ್ಲ, ಮಾತಾಡಿ ಚೆನ್ನಾಗಿ.
ನಮಸ್ಕಾರ.